ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನದ ಪ್ರಯುಕ್ತವಾಗಿ ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಎಚ್ ಎಸ್ ಪದ್ಮರಾಜ್ರವರ ನೇತೃತ್ವದಲ್ಲಿ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಸಂಘದ ವತಿಯಿಂದ ಅಪ್ಪು ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಹಾಗೂ ಕೇಕ್ ಕಟ್ ಮಾಡುವುದರ ಮುಖಾಂತರ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನದ ಪ್ರಯುಕ್ತವಾಗಿ ಎಚ್ ಎಸ್ ಪದ್ಮರಾಜ್ರವರ ನೇತೃತ್ವದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಹುಟ್ಟು ಹಬ್ಬದ ಸಂಭ್ರಮವನ್ನು ತುಂಬ ಅದ್ದೂರಿಯಾಗಿ ಆಚರಿಸಿದ್ದಾರೆ. ನಮ್ಮ ಸಂಘದವರು ಅನ್ನದಾನ ಇಟ್ಕೊಂಡಿದ್ದಾರೆ, ಕೇಕ್ ಕಟಿಂಗ್ ಮಾಡ್ತಾ ಇದ್ದಾರೆ. ಇದರಿಂದ ಪುನೀತ್ ರಾಜ್ಕುಮಾರ್ ಅವರ ಒಂದು ವ್ಯಾಲ್ಯೂಸ್ ಏನಿದೆ ಎಲ್ಲರಿಗೂ ತಿಳಿಲಿ, ಜನ ಎಲ್ಲರೂ ಅದನ್ನು ಅಡ್ಯಾಪ್ಟ್ ಮಾಡ್ಕೊಳ್ಳಿ, ಅವ್ರು ಅವರನ್ನ ಒಂದು ಮಾರ್ಗದರ್ಶಿಯಾಗಿ ಇಟ್ಕೊಂಡು ಅವ್ರ ಥರನೇ ಎಲ್ಲರೂ ಆಗಲಿ ಅಂತ ನಾನು ಆಶಿಸ್ತೀನಿ.
ಹೆಸರು ಬಾಬು ಅಂದ್ಬಿಟ್ಟು ಪುನೀತ್ ರಾಜ್ ರಾಜ್ಕುಮಾರ್ ಅವರ ಸಂಘದ ಅಧ್ಯಕ್ಷ ನಾನು. ಏನಿವತ್ತು ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಐವತ್ತನೇ ವರ್ಷದ ಏನಿದೆ, ಇವತ್ತು ವಿಶೇಷವಾಗಿ ಇವತ್ತು ಮಾಡಿದ್ವಿ. ಮತ್ತು ನಮ್ಮ ಸ್ನೇಹಿತರಾದ ಡಾಕ್ಟರ್ ಜೀವನ್ ಅವರು, ಜನನಿ ಕ್ಲಿನಿಕ್ ಮಾಲೀಕರು ಏನಿದ್ದಾರೆ, ಅವ್ರು ನಮಗೆ ಸಂಪೂರ್ಣವನ್ನು ಬೆಂಬಲವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರು ನನಗೆ ಈ ಮುಖಾಂತರ, ಅಭಿಮಾನಿಗಳ ಮುಖಾಂತರ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.